ಈ ನಾಣ್ಯವನ್ನು ಮೇಲ್ಗಡೆಯಿಂದ ಹಾಕಿದರೆ ಪೂರ್ತಿ ಪುಸ್ತಕ ದಾಟಿ ಕೆಳಗಡೆ ಬೀಳ್ತಿತ್ತು.
ಓ, ಇದೇ ನಾಣ್ಯ.
ಹಾಂ, ಇದೇ ನಾಣ್ಯ. ಇದು ಹದಿನೆಂಟುನೂರ ಇಸ್ವಿಯಲ್ಲಿ ವಿಕ್ಟೋರಿಯಾ ಕಾಯಿನ್ಗಳು.
ಹಾಂ, ವಿಕ್ಟೋರಿಯಾ
ಅವರು ಜೀವಂತ ಸಮಾಧಿ ಆಗಿದ್ದಿಲ್ಲಿ. ಆ ಜೀವಂತ ಸಮಾಧಿ ಆಗೋ ಪೂರ್ವದಲ್ಲಿ ಹೇಳಿದರು ಈ ಮಾತನ್ನು.
ಹೇಳಿದ್ದು. ಹಾಂ
ಹೀಗಾಗಿ ಈ ನಾಣ್ಯ ದಾಟುವಷ್ಟು ಏನು ಹೋಲು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇತ್ತೋ ಇಲ್ಲಿ ಬರೆದಿದ್ದಾರೆ.
ಹಾಂ ಹಾಂ
ಮೂವತ್ತ್ಮೂರು ಪಾನು ಒಳಗಿನವು, ಎರಡು ಕವರ್ ಪಾನು, ಒಟ್ಟು ಮೂವತ್ತೈದು ಪಾನು ತೂತುಗಳಿವೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಇಪ್ಪತ್ತೆರಡು ಐದು ಐವತ್ತೆಂಟನೇ ಇಸ್ವಿಯಲ್ಲಿ ನೋಡ್ಲಾಕಿ ಮುಳುಮುತ್ತಲ್ದವರೊಬ್ಬರು ಪಾಟೀಲ್ ಅಂತನ್ನೋರು ಇದನ್ನು, ಇದು ಕ್ರಿಶ್ಚಿಯನ್ ಬೈಬಲ್ ಹದಿನೆಂಟುನೂರ ಅರವತ್ತೈದರಲ್ಲಿ ಪ್ರಿಂಟ್ ಆದಂಥ ಪುಸ್ತಕ, ಫಸ್ಟ್ ಕನ್ನಡ ವರ್ಷನ್ ಅಂತ ಹೇಳ್ತಾರೆ ಇದನ್ನು ಅಂತ ಹೇಳ್ತಾರೆ.
ಕನ್ನಡ ವರ್ಷನ್ದಲ್ಲಿ ಹಾಂ ಹಾಂ
ಬಾಸೆಲ್ ಮಿಷನ್ ಪ್ರಿಂಟಿಂಗ್ ಪ್ರೆಸ್ ಅಂತ ಮಂಗಳೂರಲ್ಲಿತ್ತು, ಅಲ್ಲಿ ಮುದ್ರಣ ಆದಂಥ ಪುಸ್ತಕ ಇದು.
ಹಾಂ ಹಾಂ
ಬ್ರಿಟಿಷ್ ಆಡಳಿತ ಮತ್ತು ಬಾಸೆಲ್ ಮಿಷನ್ ಚರ್ಚ್ ಈ ಪುಸ್ತಕವನ್ನು ಕನ್ನಡ ತರ್ಜುಮೆಯಾಗಿ ಬೇರೆ ಭಾಷೆಯಲ್ಲಿತ್ತು, ಅದನ್ನು ಕನ್ನಡ ತರ್ಜುಮೆಯಾಗಿ ಪ್ರಿಂಟ್ ಮಾಡಿಸಿದರು ಅಂತ.
ಮೋಸ್ಟ್ಲಿ
ಹದಿನೆಂಟುನೂರ ಅರವತ್ತೈದರಲ್ಲಿ ಇದು ಪುಸ್ತಕ ಪ್ರಿಂಟ್ ಆಯಿತು.
ಹಾಂ
ಇದನ್ನು ಅದೇ ಬಾ ಚರ್ಚ್ ಮತ್ತು ಬ್ರಿಟಿಷ್ ಆಡಳಿತ ಇಬ್ಬರೂ ಸೇರಿ ಇದನ್ನ ಪ್ರಿಂಟ್ ಮಾಡಿಸಿದರು ಅಂತ ಮಾಹಿತಿ.
ಅಂದ್ರೆ
ಹೀಗಿದ್ದಾಗ ಇದು ಹದಿನೆಂಟುನೂರ ಎಪ್ಪತ್ತೊಂದು ಅಥವಾ ಎಪ್ಪತ್ತೆರಡರ ಸಮಯದಲ್ಲಿ ಬಾ ಬಾದಾಮಿ ತಾಲೂಕು ಮುಷ್ಟಿಗೇರಿ ಅಂತ ಒಂದು ಊರು, ಆ ಊರಲ್ಲಿ ಬಾಸೆಲ್ ಮಿಷನ್ ಚರ್ಚ್ದ ಬ್ರ್ಯಾಂಚ್ ಪ್ರಾರಂಭ ಆಯಿತು.
ಹ್ಞೂ ಹ್ಞೂ
ಆ ಪ್ರಾರಂಭ ಆದಾಗ ಈ ರೀತಿ ಬೈಬಲ್ ಪುಸ್ತಕಗಳನ್ನು ಇರುವಂಥವನ್ನು ಅಲ್ಲಿ ಆ ಚರ್ಚಿನ ಬ್ರ್ಯಾಂಚಿಗೆ ಕೊಟ್ಟು ಕಳಿಸಿದರು, ಅಲ್ಲಿಗೆ ರವಾನಿಸಿದರು.
ಹ್ಞೂ ಹ್ಞೂ
ಅಲ್ಲಿ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗಲಿ, ಬೈಬಲ್ ವಿಷಯ ಗೊತ್ತಾಗಲಿ ಅಂತಂತಂದು. ಆವಾಗ ಮುಂದೆ ಅಲ್ಲಿ ಹೇಗಿತ್ತಂತಂದರೆ, ಈ ಕಡೆ ದೇವಸ್ಥಾನ, ಈ ಕಡೆ ಚರ್ಚು, ಎರಡೂ ಅಕ್ಕಪಕ್ಕನೇ ಇದ್ದವು.
ಹ್ಞೂ
ಒಂದು ಕಡೆ ಗ್ರಾಮದೇವಿ ದೇವಸ್ಥಾನ, ಅದರ ಪಕ್ಕನೇ ಅಕ್ಕ ಚರ್ಚು, ಎರಡೂ ಅಕ್ಕಪಕ್ಕನೇ ಇತ್ತು. ಹೀಗಿದ್ದಾಗ ಅಲ್ಲಿ ಆ ಗ್ರಾಮದೇವಿ ಅರ್ಚಕನಾಗಿ ಒಬ್ಬನು ಕಾಳಪ್ಪ ಬಡಗೇರ್ ಅಂತ ಇದ್ದ ಅವನು
ಓ, ಗ್ರಾಮದೇವ ಅರ್ಚಕರು.
ಅರ್ಚಕ. ಅವನು ಅವನು ನಿತ್ಯ ಗ್ರಾಮದೇವಿ ದೇವಸ್ಥಾನದಲ್ಲಿ ಅವನು ಅರ್ಚಕ ವೃತ್ತಿಯನ್ನು ಮಾಡ್ತಾಯಿದ್ದ, ದೇವಿ ಪೂಜೆ ಅದೆಲ್ಲ ಮಾಡ್ತಾಯಿದ್ದ.
ಹಾಂ ಹಾಂ
ಹೀಗೆ ಅವನು ನಿತ್ಯ ತಾನು ಪೂಜಾದಿ ಕರ್ಮಗಳನ್ನು ಮುಗಿಸಿಕೊಂಡು ತನ್ನ ಬಿಡುವಿನ ಸಮಯದಲ್ಲಿ ಆಧ್ಯಾತ್ಮ ಗ್ರಂಥಗಳನ್ನು ಅಧ್ಯಯನ ಮಾಡ್ತಾಯಿದ್ದ. ಅವನು ಇನ್ನೂ ವಿಶೇಷ ಅಂತಂದರೆ ಅವನು ವಾನಪ್ರಸ್ಥಾಶ್ರಮ ಸ್ವೀಕಾರ ಮಾಡಿದ್ದ. ಅವನಿಗೆ ಐವತ್ತು ವರ್ಷ ದಾಟಿ ಎಪ್ಪತ್ತು ಐವತ್ತು ವರ್ಷ ದಾಟಿಬಿಟ್ಟಿತ್ತು. ಹೀಗಾಗಿ ಅವನು ವಾನಪ್ರಸ್ಥಾಶ್ರಮ ಸ್ವೀಕಾರ ಮಾಡಿ ಮನೆ ಅದೆಲ್ಲ ತೊರೆದ್ಬಿಟ್ಟು ದೇವಸ್ಥಾನದಲ್ಲೇ ದೇವಿ ಅರ್ಚನೆ ಮಾಡೋದು, ಬಿಡುವಿನ ಸಮಯದಲ್ಲಿ ಆಧ್ಯಾತ್ಮ ಗ್ರಂಥಗಳನ್ನು ಅಧ್ಯಯನ ಮಾಡೋದು.
ಬ್ರಹ್ಮ ಬ್ರಹ್ಮಚಾರಿತ್ವ ಬೇರೆ, ವಾನಪ್ರಸ್ಥ ಬೇರೆ.
ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, ನಾಲ್ಕು ಆಶ್ರಮಗಳು. ಹೀಗೆ ಅವನು ನಿತ್ಯ ಆಧ್ಯಾತ್ಮ ಗ್ರಂಥಗಳನ್ನು ಅಧ್ಯಯನ ಮಾಡ್ತಾ ಇದ್ದ. ಆ ಒಂದು ಸಂದರ್ಭದಲ್ಲಿ ಆ ಪಕ್ಕದಲ್ಲೇ ಚರ್ಚ್ ಇರೋದರಿಂದ ಅಲ್ಲಿ ಬೈಬಲ್ ಇರೋ ಸುದ್ದಿ ಅವನಿಗೆ ಗೊತ್ತಾಯಿತು. ಹೀಗಾಗಿ ಅವನು ಆ ಚರ್ಚಿಂದ ಆ ಬೈಬಲನ್ನು ಇಸ್ಕೊಂಡು ಬರೋದು, ತಾನು ಬಿಡುವಿನ ಸಮಯದಲ್ಲಿ ಅದು ಓದೋದು, ಮತ್ತು ಅದು ಓದಿದ ನಂತರ ಅವರಿಗೆ ಚರ್ಚಿಗೆ ಬೈಬಲ್ ಕೊಟ್ಟು ಬರ್ತಿದ್ದ.
ಕನ್ನಡದಲ್ಲಿ ಇತ್ತದು.
ಹೌದು, ಕನ್ನಡದಲ್ಲಿ ಹೇಳ್ತಾರೆ, ಇದು ಫಸ್ಟ್ ಕನ್ನಡ ವರ್ಷನ್ ಅಂತ ಹೇಳ್ತಾರೆ.
ಹಾಂ, ಕನ್ನಡ ವರ್ಷನ.
ಹಾಂ, ಹೀಗೆ ಇದ್ದಾಗ ಅವನು ನಿತ್ಯ ಹೀಗೆ ಓದ್ತಾ ಇರುವಂಥ ಸಂದರ್ಭದಲ್ಲಿ ಒಮ್ಮೆ ಅಚಾನಕ್ಕಾಗಿ ನಾಗಲಿಂಗ ಸ್ವಾಮಿಗಳು ಆ ಊರಿಗೆ ಹೋಗ್ತಾರೆ, ಮುಷ್ಟಿಗೇರಿಗೆ. ಅವರು ಸಂಚಾರ ಮಾಡ್ತಾ ಮಾಡ್ತಾ ಬಾದಾಮಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್ಕು, ಬಾದಾಮಿ ತಾಲೂಕು.
ಮುಷ್ಟಗಿರಿ ಯಾವ ಡಿಸ್ಟಿಕಲ್ಲಿ? ಬಾದಾಮಿ ತಾಲೂಕು, ಬಾಗಲಕೋಟೆ. ಹಾಂ,
ಆ ಊರಿಗೆ ಅವರು ಸಂಚಾರ ಮಾಡ್ತಾ ಮಾಡ್ತಾ ಹೋದಾಗ ಅಲ್ಲಿ ಏನಾಗತ್ತೆ ಅಂತಂದರೆ ಊರಲ್ಲೆಲ್ಲ ಸುದ್ದಿ ಹರಡುತ್ತೆ, ನಾಗಲಿಂಗ ಸ್ವಾಮಿಗಳು ಊರಿಗೆ ಬಂದಿದ್ದಾರೆ ಅಂತ. ಅಷ್ಟು ಪವಾಡ ಪುರುಷರಾಗಿದ್ದರು ಇವರು, ಪ್ರಚಲಿತ ಆಗಿದ್ದರು ಆಗಿನ ಸಮಯದಲ್ಲಿ.
ಹೌದು.
ಹೀಗಿದ್ದಾಗ ಅಲ್ಲಿ ಊರಲ್ಲೆಲ್ಲ ಸುದ್ದಿ ಹರಡುತ್ತೆ ನಾಗಲಿಂಗ ಸ್ವಾಮಿಗಳು ಬಂದಾರ ಅನ್ನೋದು. ಕಾಳಪ್ಪ ಏನು ಓದ್ತಾ ಕುಳಿತಿದ್ದ ಪುಸ್ತಕ, ಅವನಿಗೂ ಸಹಿತ ಸುದ್ದಿ ಮುಟ್ಟುತ್ತೆ ನಾಗಲಿಂಗ ಸ್ವಾಮಿಗಳು ಬಂದಿದ್ದಾರೆ ಅಂತ. ಆ ಸುದ್ದಿ ಮುಟ್ಟಿದ ತಕ್ಷಣ ಅವನು ಏನು ಮಾಡ್ತಾನೆ, ಅವನ ಮನಸ್ಸಿನಲ್ಲಿ ಏನೋ ಒಂದು ವಿಚಾರ ಬಂದುಬಿಟ್ಟು ಪುಸ್ತಕ ಓದೋದನ್ನು ನಿಲ್ಲಿಸಿ ಆ ವೇಗವಾಗಿ ಆತುರ ಆತುರದಲ್ಲಿ ಪುಸ್ತಕವನ್ನು ಗ್ರಾಮದೇವಿ ಮೂರ್ತಿ ಹಿಂದ್ಗಡೆ ಬಚ್ಚಿಡ್ತಾನೆ. ಬಚ್ಚಿಟ್ಟು ಇನ್ನೇನು ಹೊರಗಡೆ ಬರ್ತಾನೆ. ಗರ್ಭಗುಡಿಯಿಂದ ಹೊರಗಡೆ ಬರುವ ಸಂದರ್ಭದಲ್ಲಿ ನಾಗಲಿಂಗ ಸ್ವಾಮಿಗಳು ಆ ದೇವಸ್ಥಾನವನ್ನು ಪ್ರವೇಶ ಮಾಡ್ತಾರೆ. ಆವಾಗ ದೇವಸ್ಥಾನ ಪ್ರವೇಶ ಮಾಡಿದ ತಕ್ಷಣ ಅವರು ನೇರವಾಗಿ ಕಾಳಪ್ಪನಿಗೆ ಪ್ರಶ್ನೆನೇ ಮಾಡಿಬಿಡ್ತಾರೆ, ಏನೋ ಕಾಳಪ್ಪ ನೀನು ಒಳಗಡೆ ಮುಚ್ಚಿಟ್ಟು ಬಂದಲ್ಲ ಅಂತಂತ ನಾಗಲಿಂಗ ಸ್ವಾಮಿಗಳು.
ಹ್ಞೂ
ಆವಾಗ ಪ್ರಶ್ನೆ ಮಾಡಿದ ತಕ್ಷಣ ಅವನು ಏನಿಲ್ಲ ಅಂತ ಅವರಿಗೆ ಸುಳ್ಳು ಹೇಳ್ತಾನೆ, ಯಾರೋ ಕಾಳಪ್ಪ, ನಾನೇನು ಮುಚ್ಚಿಟ್ಟು ಬಂದಿಲ್ಲ ಅಂತಂತ. ಆವಾಗ ನಾಗಲಿಂಗ ಸ್ವಾಮಿಗಳೇ ಗರ್ಭಗುಡಿ ಪ್ರವೇಶ ಮಾಡಿ ಎಲ್ಲಿ ಆ ಪುಸ್ತಕ ಮುಚ್ಚಿಟ್ಟಿದ್ನೋ ಅಲ್ಲಿಂದ ಅದನ್ನ ಎತ್ಕೊಂಡು ಬರ್ತಾರೆ ನಾಗಲಿಂಗ ಸ್ವಾಮಿಗಳು. ಆ ಎತ್ಕೊಂಡು ಬಂದ ತಕ್ಷಣ ಆವಾಗ ಅವನಿಗೆ ಭಯ ಆಗತ್ತೆ, ಪುಸ್ತಕವನ್ನು ತೊಗೊಂಡು ಬಂದ್ರಲ್ಲ, ಅವಾಗ ಭಯ ಒಂಥರ ಭಯಗೊಳ್ತಾನೆ. ಆ ನಂತರ ನಾಗಲಿಂಗ ಸ್ವಾಮಿಗಳು ಪ್ರಶ್ನೆ ಮಾಡ್ತಾರೆ, ಇದೇ ಹೌದಿಲ್ಲ ನೀ ಪುಸ್ತಕ ಮುಚ್ಚಿಟ್ಟು ಬಂದಿದ್ದು? ಹೌದು. ಮತ್ತು ನಾನು ಕೇಳಿದಾಗ ಯಾಕೆ ಸುಳ್ಳು ಹೇಳಿದೆ? ಅವನು ಕಾಳಪ್ಪನಿಗೆ ಏನೋ ಉತ್ತರ ಕೊಡಲಿಕ್ಕೆ ಬರಲಿಲ್ಲ. ಆವಾಗ ಸುಮ್ಮನಾಗ್ತಾನೆ. ಮುಂದೆ ಕಾಳಪ್ಪ ನಾಗಲಿಂಗ ಸ್ವಾಮಿಗಳು ಆ ಬೈಬಲನ್ನು ತೆರೆದು ನೋಡ್ತಾರೆ. ಇದೊಂದು ಧರ್ಮದ ಗ್ರಂಥ ಬೈಬಲ್ ಆಗಿರುತ್ತೆ. ಆವಾಗ ಅವ್ರು ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ ಕಾಳಪ್ಪನಿಗೆ, ಏನು ಮಾಡ್ತಾ ಇದ್ದೀನಿ ಇನ್ನುವರೆಗೆ ಈ ಪುಸ್ತಕ ತೊಗೊಂಡು ಅಂತ. ಇಲ್ಲ, ನಾನು ಓದ್ತಾ ಇದ್ದೆ ಈ ಪುಸ್ತಕವನ್ನು. ಓಹೋ, ಇದೊಂದು ಧರ್ಮದ ಗ್ರಂಥ, ಒಳ್ಳೆಯ ಸಾರಗಳಿರುವಂಥ ಗ್ರಂಥ. ಹಾಗಿದ್ದರೂ ಸಹಿತ ನೀ ಧರ್ಮದ ಗ್ರಂಥವನ್ನು ಓದಿ ಸುಳ್ಳು ಯಾಕೆ ಹೇಳಿದೆ ನೀನು?
ಹ್ಞೂ
ಸುಳ್ಳು ಬರಬಾರ್ದಾಗಿತ್ತು ನಿನ್ನ ಬಾಯಿಯಿಂದ ನಾನು ಕೇಳಿದಾಗ, ನೀನು ಆ ತತ್ವಗಳನ್ನು ಅಳವಡಿಸ್ಕೊಳ್ಳಿಲ್ಲ ನೀನು ಅಂತ ಅವರೊಂದು ಪ್ರಶ್ನೆ ಮಾಡಿದರು ನಾಗಲಿಂಗ ಸ್ವಾಮಿಗಳು.
ಹೌದು.
ಆವಾಗ ಅವನು ಉತ್ತರ ಕೊಡಲಿಕ್ಕೆ ಬರದಾಗಾಯಿತು, ಸುಮ್ಮನೆ ನಿಂತ್ಕೊಂಡ್ಬಿಟ್ಟ. ಅವರು ಒಂದು ಹೇಳಿದರು, ಇನ್ಮೇಲಿಂತ ನೀನು ಈ ಪುಸ್ತಕವನ್ನು ಓದಬೇಡ, ನೀ ಪುಸ್ತಕ ಓದಿದರೆ ಸುಳ್ಳು ಹೇಳ್ತೀಯ ನೀನು, ಓದಬೇಡ ಅಂತಂತಂದು ಅವರು ಪುಸ್ತಕ ಓದಬೇಡ ಅಂತ ಹೇಳಿ ಅಷ್ಟೇ ಬಿಡಲಿಲ್ಲ ನಾಗಲಿಂಗ ಸ್ವಾಮಿಗಳು. ಅದಕ್ಕೆ ರಂಧ್ರವನ್ನು ಮಾಡಿದರು ನಾಗಲಿಂಗ ಸ್ವಾಮಿಗಳು. ಈ ರೀತಿ
ಓಹೋ, ಇದು ರಂಧ್ರ ಯಾವುದರಿಂದ ಮಾಡಿರ್ತಾರೆ?
ರಂಧ್ರ. ಹಾಂ, ಇದು ಎಲ್ಲರೂ ಮನಸ್ಸಿನಲ್ಲಿ ಏನಿದೆ ಅಂತಂದರೆ ಹಾರಿಯಿಂದ ಹೊಡೆದಿದ್ದಾರೆ, ಕಬ್ಬಿಣದ ಜಡಾರಿಯಿಂದ ಹಾಕಿದ್ದಾರೆ, ಈ ರೀತಿ ಎಲ್ಲ ಅದು
ಹಾಂ
ಇದಿದೆ, ಏನೋ ಪ್ರಚಲಿತ ಇದೆ, ನಾಗಲಿಂಗ ಸ್ವಾಮಿಗಳು ಹಿಂಗೆ ಹೋಲ್ ಹಾಕಿದರು ಅಂತ.
ಹಾಂ.
ಆದರೆ ನಾಗಲಿಂಗ ಸ್ವಾಮಿಗಳು ಹೋಲ್ ಹಾಕಿದ ಸಂದರ್ಭದಲ್ಲಿ ಈ ನಾಣ್ಯವನ್ನು ಮೇಲ್ಗಡೆಯಿಂದ ಹಾಕಿದರೆ ಪೂರ್ತಿ ಪುಸ್ತಕ ದಾಟಿ ಕೆಳಗಡೆ ಬೀಳ್ತಿತ್ತು.
ಓ, ಇದೇ ನಾಣ್ಯ.
ಹಾಂ, ಇದೇ ನಾಣ್ಯ. ಇದು ಹದಿನೆಂಟುನೂರ ಇಸ್ವಿಯಲ್ಲಿ ವಿಕ್ಟೋರಿಯಾ ಕಾಯಿನ್ಗಳು, ಹತ್ತೊಂಬತ್ತು ನೂರನೇ ಇಸ್ವಿಯಲ್ಲಿ ಹತ್ತೊಂಬತ್ತು ನೂರನೇ ಇಸ್ವಿಯಲ್ಲಿ ವಿಕ್ಟೋರಿಯಾ ಕಾಯಿನ್ಗಳು ಚಲಾವಣೆಯಲ್ಲಿದ್ದವು.
ಹಾಂ, ವಿಕ್ಟೋರಿಯಾ ಕಾಯಿನ್. ಹಾಂ ಹಾಂ ಹಾಂ
ಆ ಚಲಾವಣೆಯಲ್ಲಿದ್ದಾಗ ಹಿಂದಿನ ಹಿರಿಯರು ಎಷ್ಟು ಪ್ರಮಾಣ ಹೋಲಿತ್ತು ಅಂತ ತೋರಿಸ್ಬೇಕಲ್ಲ ನಮಗೆ, ಮುಂದಿನ ಜನಕ್ಕೆ.
ಹಾಂ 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 ಹಾಂ
ಆ ತೋರಿಸೋ ಸಲುವಾಗಿ ಇದೊಂದು ಆಧಾರವಾಗಿ ಇಟ್ಟರು. ಅಂದರೆ ಈ ನಾಣ್ಯವನ್ನು ಹಾಕಿದರೆ ಪೂರ್ತಿ ಕೆಳಗೆ ಬೀಳ್ತಿತ್ತಂತೆ.
ಹಾಂ ಈ ನಾಣ್ಯ.
ಹ್ಞೂ
ಓ, ಈಗೆಲ್ಲ ಮುಚ್ಚುತ್ತಾ ಬಂದಿದೆ ಅದು.
ಅದು ಮುಸ್ತಾ ಬಂದಿದೆ.
ಹಾಂ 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 ಹಾಂ
ಇಷ್ಟು ದೊಡ್ಡ ರಂಧ್ರ ಇತ್ತು ನಾಗಲಿಂಗ ಸ್ವಾಮಿಗಳು ಹಾಕಿದರು. ಅದು ಹೇಗೆ ಹಾಕಿದರು ಅಂತಂತಂದರೆ, ಎಲ್ಲರೂ ಅದೇ ಹೇಳ್ತಾರೆ, ಕಬ್ಬಿಣ ಜಡಾರಿಯಿಂದ ಹಾಕಿದರು, ಹಾರಿ ತೊಗೊಂಡು ಹೊಡೆದ್ರು, ಅಥವಾ ಚೂಪಾದ ಒಂದು ಇದು ಆಯಿತು ತೊಗೊಂಡು ಹೊಡೆದ್ರು ಅಂತ.
ಹ್ಞೂ
ಆದರೆ ನಮ್ಮ ಒಂದು ಕಲ್ಪನೆ ಏನಂತಂತಂದರೆ, ಯಾರೂ ನಿಜವಾಗಿ ಇದನ್ನು ಆ ವಾಸ್ತವವಾಗಿ ಯಾರೂ ಬರೆದಿಟ್ಟಿಲ್ಲ ಆ ಸಂದರ್ಭಕ್ಕೆ. ನಾಗಲಿಂಗ ಸ್ವಾಮಿಗಳು ಹೋದರು, ಅಲ್ಲಿ ಹೋಲ್ ಹಾಕಿದರು, ಯಾರೂ ದಾಖಲೆಗಳನ್ನು ಸರಿಯಾಗಿ ಬ ಇದನ್ನು ಮಾಡಿಟ್ಟಿಲ್ಲ.
ದಾಖಲೆಗಳಿಲ್ಲ. ಹ್ಞೂ
ಆದರೆ ನಮ್ಮ ಊಹೆ ಏನಂತಂತಂದರೆ, ಅವನು ವೃತ್ತಿ ಮಾಡ್ತಾಯಿದ್ದ, ಬಡಿಗ್ತನ ವೃತ್ತಿ ಮಾಡ್ತಾಯಿದ್ದ ಕಾಳಪ್ಪ ವಿಶ್ವಕರ್ಮ ಬಡಿಗ್ತನ ವೃತ್ತಿ ಮಾಡ್ತಾಯಿದ್ದ.
ಹ್ಞೂ ವಿಶ್ವಕರ್ಮ ಆಗಿದ್ರು.
ಆ ಬಡಿಗ್ತನ ಮಾಡ್ತಿರ್ಬೇಕಾದ್ರೆ ಮರಗಳಿಗೆ ಹೋಲು ಹಾಕುವಂಥ ಸಂದರ್ಭ ಬಂದಾಗ ಆಗರ ಅಂತ ಒಂದು ಸಲಕರಣೆ ಇರುತ್ತೆ.
ಹ್ಞೂ
ಆ ಆಗರದಿಂದ ಇನ್ನು ಹೋಲು ಹಾಕಿದರು ನಾಗಲಿಂಗ ಸ್ವಾಮಿಗಳು ಅಂತ. ಯಾಕಂತಂತಂದರೆ ಈ ನಾಣ್ಯ ದಾಟಬೇಕಂತಂದರೆ ಸಮ ಪ್ರಮಾಣದಲ್ಲಿ ಹೋಲು ಹೋಗಬೇಕು.
ಹೌದು.
ಹಾರಿಯಿಂದ ಹೊಡೆದ್ರೆ ಚೂಪಾದ ಮೊನೆಯಿಂದ ಅಷ್ಟೇ ಮುಂದೆ ಚೂಪಾಗಿರುತ್ತೆ, ಹಿಂದ್ಗಡೆ ದೊಡ್ಡದಾಗಿರುತ್ತೆ ಹೋಲು.
ಹೌದು.
ಆದರೆ ಆ ಆಗರದಿಂದ ಹೋಲು ಹಾಕಿದರು ನಾಗಲಿಂಗ ಸ್ವಾಮಿಗಳು ಅಂತ ನಮ್ಮದು ಒಂದು ಕಲ್ಪನೆ ನಾಗಲಿಂಗ ಸ್ವಾಮಿಗಳು.
ಕಲ್ಪನೆ.
ಆವಾಗ ಈ ನಾಣ್ಯ ಪೂರ್ಣ ದಾಟಲಿಕ್ಕೆ ಸಾಧ್ಯ ಆ ಹೋಲು ಹಾಕಿದರೆ, ಆ ಆಗರದಿಂದ ಹಾಕಿದರೆ. ಹಾರಿಯಿಂದ ಹಾಕಿದರೆ ಹೋಲು ಹೋಗಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಮುಂದ್ಗಡೆ ಚೂಪಾಗಿರುತ್ತೆ, ಹಿಂದ್ಗಡೆ ದೊಡ್ಡದಾಗಿರುತ್ತೆ, ಅದು ನಾಣ್ಯ ದಾಟ್ತೋ ದಾಟೋದಿಲ್ಲ ಆ ಸಂದರ್ಭದಲ್ಲಿ.
ಹೋಗುವ ಸಾಧ್ಯ ಇಲ್ಲ, ಚೂಪಾಗಿರ್ತದೆ. ಹೌದು. ಹಾಂ ಹಾಂ ಈ ನಾಣ್ಯ ಹೋಗ್ತಿತ್ತು ಅದರೊಳಗೆ, ಹೋಲೊಳಗೆ.
ಆವಾಗ ಪೂರ್ತಿ ಮೇಲ್ಗಡೆ ಕವರಿಂದ ಹಾಕಿದರೆ ಕೆಳಗಡೆ ಕವರ್ ದಾಟಿ ಬೀಳ್ತಿತ್ತು.
ಹಾಂ, ಈಗ ಇದು ಈ ನಾಣ್ಯ, ಹಾಂ, ಈ ನಾಣ್ಯ ಅದಕ್ಕಾಗಿ ಇಟ್ಟಿದ್ದು ಅದನ್ನು.
ಹಾಂ, ಹಿಂದಿನ ಹಿರಿಯರು ಎಷ್ಟು ಪ್ರಮಾಣ ಹೋಲಿತ್ತು ನಮಗೆ ತೋರಿಸ್ಬೇಕಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ತೋರಿಸ್ಬೇಕಲ್ಲ ಹಿಂದಿನ ಹಿರಿಯರು, ಅದನ್ನು ತೋರಿಸೋ ಸಲುವಾಗಿ ಈ ನಾಣ್ಯ ಇಷ್ಟು ಗಾತ್ರದ ಹೋಲಿತ್ತು ಅಂತ ಅನ್ನೋದನ್ನು ಅದನ್ನು ಒಂದು ಆಧಾರವಾಗಿ ಇಟ್ಟರು ಎಲ್ಲರ ಜನಕ್ಕೆ.
ಓ, ಹಾಂ, ಹೋಲಿತ್ತು ಅಂತ ತೋರಿಸ್ಲಿಕ್ಕೆ. ಹಾಂ ಹಾಂ ಹಾಂ
ಮುಂದೆ ಅದು ಏನಾಯಿತು, ನಾಗಲಿಂಗ ಸ್ವಾಮಿಗಳಿಗೆ ಅವನು ಬೇಡ ಸ್ವಾಮಿಗಳೇ, ನಾನು ಕ್ರಿಶ್ಚಿಯನ್ ಚರ್ಚ್ನಿಂದ ನಾನು ಇಸ್ಕೊಂಡು ಬಂದಿದ್ದೇನೆ ಅವ್ರ ಕಡೆಯಿಂದ, ಅವರಿಗೆ ಮತ್ತೆ ಅದೇನೋ ತಪ್ಪು ಚ್ಯುತಿ ಆಗಲಾರ್ದಾಗೆ ನಾನು ಕೊಡಬೇಕು, ದಯವಿಟ್ಟು ಹೋಲ್ ಹಾಕಬೇಡಿ ಅಂತಂತಂದರು.
ಹ್ಞೂ
ಅವ್ರು ಕೇಳಲಿಲ್ಲ ನಾಗಲಿಂಗ ಸ್ವಾಮಿಗಳು, ಹೋಲ್ ಹಾಕ್ತಾನೇ ಇದ್ದರು.
ಹ್ಞೂ ಹ್ಞೂ
ಆ ನಂತರ ಅಲ್ಲಿರುವಂಥ ಚರ್ಚ್ ಸಿಬ್ಬಂದಿಗೂ, ಯಾಕಂದರೆ ಪಕ್ಕನೇ ಚರ್ಚ್ ಇರೋದ್ರಿಂದ ಪಕ್ಕ ಚರ್ಚ್ ಸಿಬ್ಬಂದಿಗೂ ಗೊತ್ತಾಯಿತು.
ಹ್ಞೂ
ಗೊತ್ತಾದ ತಕ್ಷಣ ಬ್ರಿಟಿಷ್ ಆಡಳಿತ ಇತ್ತು, ಹೀಗಾಗಿ ಅವರ ಆಡಳಿತ ಇರೋದರಿಂದ ನಮ್ಮ ಧರ್ಮದ ಗ್ರಂಥಕ್ಕೆ ಅಪಮಾನ ಮಾಡಿದ್ದಾನೆ ಅಂತಂದು ಅದು ಸುದ್ದಿ ಅಲ್ಲಿರುವಂಥ ಡಿಸ್ಟಿಕ್ ಕಲೆಕ್ಟರ್ವರೆಗೂ ಹೋಯಿತು.
ಹೋದಾಗ ಆವಾಗ ಜಿಲ್ಲಾ ಕೇಂದ್ರ ಅಲ್ಲಿ ಕಲಾದಿಗೆ ಅಂತ ಊರು, ಈಗ ಒಂದು ಸಣ್ಣ ಹಳ್ಳಿ, ಅವಾಗ ಅದು ಜಿಲ್ಲಾ ಕೇಂದ್ರ ಆಗಿತ್ತದು ಕಲಾದಿಗೆ ಅಂತಂತ ಬ್ರಿಟಿಷ್ ಕಾಲದಲ್ಲಿ.
ಕಲಾದಿಗೆ. ಹಾಂ ಹಾಂ ಜಿಲ್ಲಾ ಕೇಂದ್ರ ಬ್ರಿಟಿಷರ ಕಾಲದಲ್ಲಿ. ಹಾಂ
ಆ ಡಿಸ್ಟ್ರಿಕ್ಟ್ ಕಲೆಕ್ಟರ್ಗೂ ಆ ಒಂದು ವಿಷಯ ಹೋಗಿ ನಾಗಲಿಂಗ ಸ್ವಾಮಿಗಳು ಏನು ಹೋಲ್ ಹಾಕ್ತಾ ಇದ್ರಲ್ಲ, ಆ ಬ್ರಿಟಿಷ್ ಅಧಿಕ ಅಧಿಕಾರ ಬ್ರಿಟಿಷ್ ಅಧಿಕಾರಿಗಳು ಅಂದರೆ ಪೊಲೀಸ್ ಸಿಬ್ಬಂದಿಗಳು ಮತ್ತು ಚರ್ಚ್ನವರು ಬಂದು ಅದನ್ನು ಪ್ರಶ್ನೆ ಮಾಡಿದರು. ನೀವು ಈ ಧರ್ಮದ ಗ್ರಂಥಕ್ಕೆ ಹೋಲ್ ಯಾರು ಹಾಕಂದ್ರು ನಿಮಗೆ, ಇದು ಹೋಲ್ ಹಾಕಬೇಡಿ, ಇದಕ್ಕೆ ನಮ್ಮ ಧರ್ಮದ ಗ್ರಂಥವನ್ನು ನೀವು ಅಪಮಾನ ಮಾಡ್ತಾ ಇದ್ದೀರಾ, ಯಾರು ಕೇಳಿ ನಿಮಗೆ ಹೋಲ್ ಹಾಕಿದ್ರು, ಪರ್ಮಿಷನ್ ಯಾರು ಕೊಟ್ಟರು ನಿಮಗೆ ಇದಕ್ಕೆ, ಹೀಗೆ ಅವರು ಪ್ರಶ್ನೆ ಮಾಡಿದ ತಕ್ಷಣ ಬ್ರಿಟಿಷ್ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿಗಳು ಬಂದಾಗ ಅವಾಗ ಏನಿಲ್ಲ, ನನ್ನ ಮನಸ್ಸು ನನಗೆ ಇದಕ್ಕೆ ಹೋಲ್ ಹಾಕಂತೂ ನಾನು ಹಾಕಿದ್ದೀನಿ ಅಂತ ಅವರು ಉತ್ತರ ಕೊಟ್ಟರು ನಾಗಲಿಂಗ ಸ್ವಾಮಿಗಳು.
ಹ್ಞೂ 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 ಹ್ಞೂ
ಹಾಗಾದರೆ ನಮ್ಮ ಮನಸ್ಸು ನಿಮ್ಮ ಮೇಲೆ ಗುಂಡು ಹಾರಿಸಂತದೆ ಅಂತ ಬ್ರಿಟಿಷ್ ಸಿಬ್ಬಂದಿಗಳು ಹೇಳಿದರು.
ಹ್ಞೂ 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 ಹ್ಞೂ
ಅವಾಗ ಹೇಳಿದ ತಕ್ಷಣ ನನ್ನ ಮನಸ್ಸಿಗೆ ಏನು ತಿಳಿದು ನಾನು ಮಾಡಿದ್ದೇನೆ, ನಿಮ್ಮ ಮನಸ್ಸಿಗೆ ಏನು ತೋಚುತ್ತೋ ಅದನ್ನು ನೀವು ಮಾಡಿ ಅಂತ ನಾಗಲಿಂಗ ಸ್ವಾಮಿಗಳು ಹಾಂ ನೇರ ನೇರ ಮಾತಾಡಿ.
ಹ್ಞೂ ನೇರ ನೇರ. ಹಾಂ
ಆವಾಗ ಅವರು ನೇರ ನೇರವಾಗಿ ಹೇಳಿದರು.
ಹ್ಞೂ
ಹೇಳಿದ ತಕ್ಷಣ ಆಯಿತು ಅಂತಂತಂದರು. ಆಮೇಲೆ ಇನ್ನೂ ರೀತಿ ಅವರ ಭಂಗಿ ಹೇಗಿತ್ತು ಹೋಲ್ ಹಾಕಿತ್ತೆ ಅಂತಂದರೆ, ಪುಸ್ತಕ ಮೇಲೆ ನಿಂತಿದ್ರು ಅವರು.
ಹ್ಞೂ ಪುಸ್ತಕ ಮೇಲೆ ನಿಂತ್ಕೊಂಡಿದ್ರು.
ಹಾಂ, ಆ ಧರ್ಮದ ಗ್ರಂಥ ಅಂದರೆ ಅದು ಹೋಲ್ ಹಾ ಹೋಲ್ ಹಾಕಬೇಕಂತಂದರೆ ಇದು ಸರ್ದಾಡತ್ತೆ ಆ ಆಗರದಿಂದ.
ಹಾಂ ಓ, ನಿಲ್ಲಕ್ಕೆ ಜಾಗ ಇದೆ, ಸಾಗ ದೊಡ್ಡ ಅಗಲ ಇದೆ. ಹಾಂ ಹಾಂ ಹೌದು ಹೌದು.
ಯಾವಾಗಲೂ ಆ ಮರಕ್ಕೆ ಹೋಲ್ ಹಾಕ್ಬೇಕಂತಂದರೆ ಅದನ್ನು ಹಿಡ್ಕೊಳ್ಬೇಕು, ಹೋಗ್ತಾಯಿತ್ತು ಅಂತ ನಾಗಲಿಂಗ ಸ್ವಾಮಿಗಳು.
ಇದ್ರ ಮೇಲೆ ನಿಂತು ಹೋಲ್ ಹಾಕಿದ್ರು ಅವರು. ಹಾಂ ಹಾಂ ಹಾಂ
ಆ ರೀತಿ ಹೋಲ್ ಹಾಕ್ತಾ ಇರಬೇಕಂತ ಸಂದರ್ಭದಲ್ಲಿ ನಾಗಲಿಂಗ ಸ್ವಾಮಿಗಳು ಅವರೇ ಏನು ಪ್ರಶ್ನೆ ಮಾಡಿದ್ರಲ್ಲ ಹಾಗೆ ಅವರು ನೇರ ನೇರೋತ್ತರ ನೇರವಾಗಿ ಉತ್ತರ ಕೊಟ್ಟರು, ನಾವು ನಿಮ್ಮ ಮೇಲೆ ಗುಂಡು ಹಾರಿಸ್ತೇವೆ, ಹಾರಿಸ್, ನಮ್ಮ ನನಗೆ ನನಗೇನು ಮನಸ್ಸಿಗೆ ತಿಳಿದು ನಾನು ಮಾಡಿದೆ, ನಿಮ್ಮ ಮನಸ್ಸಿಗೆ ತಿಳಿದು ನೀವು ಮಾಡಿ ಅಂತ.
ಹ್ಞೂ
ಆವಾಗ ಅಲ್ಲಿಂದ ಇವರ ಒಂದು ಮೇಲೆ ಫೈರ್ ಮಾಡಿದರು ಅಂತ ಒಂದು ವಿಷಯ ಬರುತ್ತೆ ನಾಗಲಿಂಗ ಸ್ವಾಮಿಗಳಿಗೆ, ಗುಂಡು ಹಾರಿಸಿದರು ಅಂತ ಬ್ರಿಟಿಷ್ ಅಧಿಕಾರಿಗಳು.
ಹಾಂ ಹಾಂ ಬ್ರಿಟಿಷ್ ಅಧಿಕಾರಿ. ಹಾಂ
ಅವಾಗ ಫೈರ್ ಹಾಕಿ ಮಾಡಿದರೂ ಸಹಿತ ಗುಂಡುಗಳು ಯಾವುದೇ ರೀತಿ ಇವರಿಗೆ ತೊಂದರೆ ಮಾಡದ ಹಾಗೆ ಇವರ ದೇಹದಿಂದ ಪಾರಾಗಿ ಹೋದವು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೀತಿ ಇವರಿಗೆ ತೊಂದರೆ ಆಗಲಿಲ್ಲ ನಾಗಲಿಂಗ ಸ್ವಾಮಿಗಳಿಗೆ ಅಂತ. ಮುಂದೆ ಏನು ಮಾಡಬೇಕು, ಇವ್ರನ್ನ ಬಂಧಿಸಬೇಕು ಅಂತಂತಂದು ಅವರನ್ನು ಅರೆಸ್ಟ್ ಮಾಡಲಿಕ್ಕಂತ ಹೋದರು ನಾಗಲಿಂಗ ಸ್ವಾಮಿಗಳು. ಅರೆಸ್ಟ್ ಮಾಡಲಿಕ್ಕೆ ಹೋದರೂ ಸಹಿತ ಅವರು ನಿರಾಕಾರ ರೂಪವನ್ನು ತಾಳಿದರು.
ಕಾಣಲೇ ಇಲ್ಲ, ಮಾಯ ಆಗಿಬಿಟ್ರು.
ಕಾಣ್ತಿದ್ರು, ಸ್ಪರ್ಶ ಆಗ್ತಿರಲಿಲ್ಲ.
ಹಾಂ ಹಾಂ ಸ್ಪರ್ಶ ಆಗ್ತಿರ್ಲಿಲ್ಲ.
ಹಾಂ, ಎದುರಿಗೆ ಕಾಣಿಸ್ತಿದ್ರು, ಅವ್ರ ರೂಪ ಕಾಣಿಸ್ತಾ ಇತ್ತು, ಸ್ಪರ್ಶ ಆಗ್ತಿರ್ಲಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾವ ರೀತಿಯನ್ನು ಬಂಧಿಸಲಿಕ್ಕೆ ಸಾಧ್ಯ? ಅದಕ್ಕೆ ಅವರು ವ್ಯಥಾ ಪ್ರಯತ್ನ ಮಾಡಿದರು, ಅವರಿಗೆ ಯಾವುದೇ ರೀತಿಯ ಶಿಕ್ಷೆ ಕೊಡಲಿಕ್ಕೆ ಆಗಲಿಲ್ಲ.
ಹ್ಞೂ
ಸುಮ್ಮನೆ ಹೋದರು ಅವರು. ಮುಂದೆ ನಾಗಲಿಂಗ ಸ್ವಾಮಿಗಳು ಅಲ್ಲಿಂದ ಹೋಲ್ ಹಾಕಿದ್ರು ಇದಕ್ಕೆ, ನೀವು ಅದನ್ನು ಪುಸ್ತಕ ಓದಬೇಡ ಅಂತ ಅವನಿಗೆ ಆಜ್ಞೆ ಮಾಡಿ ಬಂದುಬಿಟ್ರು ಅವರು ನಾಗಲಿಂಗ ಸ್ವಾಮಿಗಳು.
ಹ್ಞೂ ಹ್ಞೂ
ಆ ನಂತರ ಅವರು ಸುಮಾರು ಇಲ್ಲಿ ಬಂದರು. ಅವರು ತಮ್ಮ ಸಮಾಧಿ ಸಮಯದಲ್ಲಿ ಒಂದು ಮಾತನ್ನು ಹೇಳಿದರು, ಏನಂತಂದರೆ ಇದರಲ್ಲಿ ಇದರಲ್ಲಿರುವಂಥ ಹೋಲುಗಳು ತನ್ನಿಂದ ತಾನೇ ಮುಚ್ಚುತ್ತವೆ,
ಹ್ಞೂ
ಏನು ಇದರಲ್ಲಿರುವಂಥ ಹೋಲುಗಳು ತನ್ನಿಂತಾನೇ ಮುಚ್ತವೆ.
ಹ್ಞೂ
ಮೊದಲಿಗೆ ಪುಸ್ತಕ ಹೇಗಿತ್ತೋ ಹಾಗೆ ಕೂಡುತ್ತೆ ಎಲ್ಲ, ಇದೆಲ್ಲ ಹೋಲುಗಳು ಎಲ್ಲ ಮುಚ್ಕೊಳ್ತಾ ಬರುತ್ತೆ. ಯಾವಾಗ ಮೊದಲಿಗೆ ಪುಸ್ತಕ ಹೇಗಿತ್ತೋ ಹಾಗಾಗತ್ತೋ ಆವಾಗ ನಾ ಮತ್ತೆ ಅವತರಿಸಿ ಬರುತ್ತೇನೆ ಅಂತ ನಾಗಲಿಂಗ ಸ್ವಾಮಿಗಳು ಒಂದು ಮಾತನ್ನು ಹೇಳಿ ಹೋದರು.
ಹ್ಞೂ
ಅವರು ಅಂತ್ಯದ ಸಮಯದಲ್ಲಿ, ಅವರು ಜೀವಂತ ಸಮಾಧಿ ಆಗಿದ್ದಿಲ್ಲಿ, ಆ ಜೀವಂತ ಸಮಾಧಿ ಆಗೋ ಪೂರ್ವದಲ್ಲಿ ಹೇಳಿದರು ಈ ಮಾತನ್ನು.
ಹೇಳಿದ್ದು. ಹಾಂ,
ಹೀಗಾಗಿ ಈ ನಾಣ್ಯ ದಾಟುವಷ್ಟು ಏನು ಹೋಲು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇತ್ತೋ ಅದು ತನ್ನಿಂತಾನೇ ಆ ಸ್ವಾಮಿಗಳು ಹೇಳಿದ ಹಾಗೆ ಕೂಡ್ತಾ ಬಂತು.
ಕೂಡ್ತಾ ಬಂದಿದೆ.
ಹ್ಞೂ ಅಷ್ಟು ದೊಡ್ಡ ನಾಣ್ಯ ದಾಟುವಷ್ಟು ಈಗ ಇಷ್ಟು ಪ್ರಮಾಣಕ್ಕೆ ಬಂದು ನಿಂತಿದೆ ಅದು.
ಇದನ್ನು ಸಹ ನೀವು ಪೂಜೆ ಮಾಡ್ತೀರಿ ಬೆಳಿಗ್ಗೆ ಮಂಗಳ ಮೊಟ್ಟ?
ನಿತ್ಯ ನಿತ್ಯ ಹೌದು, ಇಲ್ಲೇ ನಿತ್ಯ ಪೂಜೆ ಮಾಡ್ತೇವೆ ಇಲ್ಲಿ.
ಹಾಂ, ನಿತ್ಯ ಪೂಜೆ ಮಾಡ್ತೀರಿ. ಹಾಂ, ಮತ್ತು ಪಲ್ಲಕ್ಕಿ ಉತ್ಸವ ಜಾತ್ರೆ ಆದಾಗ ಇದನ್ನು ಇದು ಮಾಡ್ತೀರಾ?
ಇಲ್ಲ, ಆ ಸಂದರ್ಭದಲ್ಲಿ ಏನಿಲ್ಲ, ಇದು ನಿತ್ಯ ಇಲ್ಲೇ ಇರುತ್ತೆ.
ಹಾಂ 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 ಸಂದರ್ಭದಲ್ಲಿ ಹ್ಞೂ
ಬೆಳಗ್ಗೆ ಸ್ವಾಮಿಗಳ ಏನು ಗದ್ದಿಗೆ ಪೂಜೆ ಜೊತೆಗೂ ಇದಕ್ಕೂ ಒಂದು ಪೂಜೆ ಆಗುತ್ತೆ, ಪೂಜೆ ಮಾಡ್ತೇವೆ.
ಇದು ಪೂಜೆ ಮಾಡ್ತೀರಿ. ನಂತರ ಈ ಬೈಬಲನ್ನು ಅವ್ರು ವಾಪಸ್ ಕೇಳಿದ್ರೆ ಚರ್ಚವರು?
ಇಲ್ಲ, ಅದರದ್ದು ಯಾವುದೂ ಇತಿಹಾಸಗಳು ಇಲ್ಲ.
ಇತಿಹಾಸ ಇಲ್ಲ.
ಆದರೆ ಒಂದೇನೋ ಪ್ರಶ್ನೆ ಬಂತಂತೆ, ಏನಂತಂತಂದರೆ ಇದಕ್ಕೆ ಹೋಲು ಹಾಕಿದ್ದಾರೆ ನಾಗಲಿಂಗ ಸ್ವಾಮಿಗಳು, ಮತ್ತು ಇದು ಹೋಲುಗಳು ಕೂಡ್ತವೆ ಮಾಯತ್ತೆ ಅಂತಂತನ್ನೋದು ಒಂದನ್ನು ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಕಾಳಪ್ಪನಿಗೂ ಮತ್ತು ಚರ್ಚಿನ ಸಿಬ್ಬಂದಿಗೂ ಒಂದು ಈ ಒಂದು ವಿಷಯದಲ್ಲಿ ಚರ್ಚೆ ನಡೆಯಿತು.
ಹಾಂ ಹಾಂ ಹಾಂ
ಇಲ್ಲ, ನಾಗಲಿಂಗ ಸ್ವಾಮಿಗಳು ಹೋಲು ಹಾಕಿದ್ದಾರೆ, ಅವರೊಂದು ಶಕ್ತಿಯಿಂದ ಇದು ಮಾಯತ್ತೆ ಅಂತ ಅಂತಂತಂದರು.
ಹ್ಞೂ
ಅದು ಯೇಸುವಿನ ಶಕ್ತಿಯಿಂದ ಮಾಯತ್ತೆ ಅಂತ ಅಲ್ಲಿ ಒಂದು ಏನೋ ವಾಗ್ವಾದ ಅವರ ಅವರಿಗೆ ಚರ್ಚೆ ನಡೆಯುತ್ತಂತೆ.
ಹ್ಞೂ
ಹಾಗಾದರೆ ಒಂದು ಇತ್ಯರ್ಥಕ್ಕೆ ಬಂದ್ರಂತೆ. ಹಾಗಾದರೆ ಇನ್ನೊಂದು ಬೈಬಲ್ ತೊಗೊಳ್ಳೋಣ, ನೀವು ಅದಕ್ಕೆ ರಂಧ್ರವನ್ನು ಮಾಡಿ ಆ ರಂಧ್ರ ಹಾಕಿ ಇಟ್ಟು ನೋಡೋಣ, ಯಾವುದು ಮಾಯತ್ತೋ ಬೇಗ ಆ ದೇವರ ಶಕ್ತಿಯಿಂದ ಮಾದಾಗ ಅಂತ ಪರೀಕ್ಷೆ ಮಾಡೋಣ ಅಂತಂತ ಆ ಒಂದು ಹೋಲ್ ಹಾಕಿ ಅದಕ್ಕೆ ಆ ರಂಧ್ರವನ್ನು ಪರೀಕ್ಷೆ ಮಾಡಲಿಕ್ಕೆ ಅವ್ರು ಮುಂದಾಗಲಿಲ್ಲ ಚರ್ಚ್ ಸಿಬ್ಬಂದಿ ಅಂತ ಇದೊಂದು ವಿಷಯ.
ಹ್ಞೂ ಹ್ಞೂ ಹ್ಞೂ
ಹಾಗೆ
ಅದು ಇಲ್ಲಿ ಅಲ್ಲಿಂದ ಇಲ್ಲಿ ಹೇಗೆ ಬಂದದ್ದು ಸರ್?
ಹಾಂ ಅದೇ ಸರ್, ಅದು ಹೇಳ್ತಾ ಇದ್ದೇನಲ್ಲ, ಯಾರೂ ಇದನ್ನು ದಾಖಲೆಯಾಗಿ ಬರೆದಿಟ್ಟಿಲ್ಲ.
ಬರ್ದಿಲ್ಲ. ಹಾಂ.
ಹಾಂ ಹೀಗೆ ಹೀಗೆ ಅಂತಂತಂದು ಯಾರೂ ಬರೆದಿಟ್ಟಿಲ್ಲ.
ಹ್ಞೂ
ಆದರೆ ಬಾಯಿಂದ ಬಾಯಿಗೆ ಏನು ಕಿವಿಯಿಂದ ಕಿವಿಗೆ ಉಳ್ಕೊಂಡಿದ್ದೇವೋ ಅದೇ ರೀತಿ ವಿಷಯಗಳು ಉಳ್ಕೊಂಡಿರೋದು.
ಹ್ಞೂ ವಿಷಯಗಳು ನೋಡಿ, ಬೈಬಲ್ ಕನ್ನಡದ ಕನ್ನಡದಲ್ಲಿದೆ. ಮೊಟ್ಟ ಮೊದಲ ಕನ್ನಡದ ಬೈಬಲ್ ಇದು, ನೋಡ್ಬೋದು.
ಈಗ ನೋಡಿ, ಇಷ್ಟು ದೊಡ್ಡ ಹೋಲಿತ್ತು, ಇಷ್ಟು ದೊಡ್ಡ ಹೋಲಿತ್ತು.
ರಂಧ್ರ ನೋಡ್ಬೋದು.
ಈ ನಾಣ್ಯ ದಾಟಬೇಕಲ್ಲ,
ಹಾಂ ಹಾಂ ಹಾಂ
ಈ ನಾಣ್ಯ ದಾಟಬೇಕು. ಇಷ್ಟು ದೊಡ್ಡ ಹೋಲಿತ್ತು ಅದು, ಅಷ್ಟು ದೊಡ್ಡ ಹೋಲಿರೋದೆಲ್ಲ ಕೂಡ್ತಾ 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 ಇಲ್ಲಿವರೆಗೆ ಬಂತು.
ಇಷ್ಟಾಗಿದೆ. ಪೂರ್ಣ ತುಂಬಿದಾಗ ಮತ್ತೆ ಪುನಃ ಅವರ ಜ ಜನ್ಮ ಆಗ್ತದೆ,
ಅವತರಿಸ್ತೇನೆ ಅಂತ. ಹಾಂ, ನಾಗಲಿಂಗ ಸ್ವಾಮಿಗಳು ಪುನರ್ ಅವತಾರ ಆಗ್ತಾರಂತ.
ಅವತಾರ ಆಗ್ತದೆ.
ಇಷ್ಟು ದೊಡ್ಡ ಹೋಲಿದ್ದಾಗ ಇಲ್ಲಿವರೆಗೂ ಬಂತು.
ಹ್ಞೂ
ಭಕ್ತಾದಿಗಳೇನು ಮಾಡಿದರು, ನೋಡೋಣ ಪರೀಕ್ಷೆ ಮಾಡೋಣ, ಮಾಯ್ತತೋ ಇಲ್ಲೋ, ಇದು ರಂಧ್ರ ಕೂಡ್ತತೋ ಇಲ್ಲೋ ಪರೀಕ್ಷೆ ಮಾಡೋಣ ಅಂತಂತಂದು ಇಷ್ಟು ದೊಡ್ಡ ಏನೋ ರಂಧ್ರ ಕೂಡ್ತಾ ಬಂದಾಗ ಇಲ್ಲಿವರೆಗೂ ಬಂತಲ್ಲ, ಅಲ್ಲಿಗೆ ಒಂದು ಪೆನ್ ತೊಗೊಂಡು, ಮಸಿ ಪೆನ್ ಮಸಿ ಪೆನ್ಗಳಿದ್ವಲ್ಲ, ಆ ಪೆನ್ಗಳು ತೊಗೊಂಡು ಒಂದು ಮಾರ್ಕ್ ಮಾಡಿದ್ದಾರೆ ಅದರ ಎಡ್ಜಿಗೆ, ಮಾಯ್ತತೋ ಇಲ್ಲೋ ಅಂತ ಪರೀಕ್ಷೆ ಮಾಡಲಿಕ್ಕೋಸ್ಕರ.
ಹ್ಞೂ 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 ಹಾಂ ಮಾರ್ಕ್ ಮಾಡಿದ್ದಾರೆ. ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತೆ ಅದು ಕೂಡ್ತಾ ಕೂಡ್ತಾ ಸುಮಾರು ವರ್ಷಗಳ ನಂತರ ಅದು ಕೂಡ್ತಾ ಕೂಡ್ತಾ ಇಲ್ಲಿವರೆಗೂ ಬಂತು.
ಹಾಂ ಹಾಂ ಹಾಂ
ಆ ಎಡ್ಜಿಗೂ ಸಹಿತ ಒಂದು ಮತ್ತೆ ಮಾರ್ಕ್ ಮಾಡಿದರು.
ಮಾರ್ಕ್ ಮಾಡ್ತಾ ಇದ್ದಾರೆ. ಹಾಂ ಹಾಂ
ಹಾಂ, ಅದು ಸಹಿತ ಕೂಡಿ ಈಗ ಒಳಗಡೆ ಈ ರೀತಿ ಬರ್ತಾ ಇದೆ, ಮಾಯ್ಲಿ ಮಾಯ್ತಾ ಇದೆ.
ಅದು ಒಳಗಡೆ ಪೇಜಸ್ ಎಲ್ಲ ಕೂಡಿ ಕೂಡಿದಾವ ಅನ್ಸುತ್ತೆ ಸ್ವಲ್ಪ.
ಅದು ಆಲ್ಮೋಸ್ಟ್ ಆಲ್ ಕೂಡಿದೆ, ಆಲ್ಮೋಸ್ಟ್ ಆಲ್ ಕೂಡಿದೆ.
ಹಾಂ ಹಾಂ
ಇಲ್ಲಿ ನೋಡಿ, ಇಲ್ಲಿ ಬರೆದಿದ್ದಾರೆ ಮೂವತ್ತ್ಮೂರು ಪಾನು ಒಳಗಿನವು, ಎರಡು ಕವರ್ ಪಾನು, ಒಟ್ಟು ಮೂವತ್ತೈದು ಪಾನು ತೂತುಗಳಿವೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾವಾಗ ಇಪ್ಪತ್ತೆರಡು ಐದು ಐವತ್ತೆಂಟನೇ ಇಸ್ವಿಯಲ್ಲಿ ನೋಡ್ಲಾಕಿ ಮುಳುಮುತ್ತಲ್ದವರೊಬ್ಬರು ಪಾಟೀಲ್ ಅಂತನ್ನೋರು ಇದನ್ನು ಅದರ ಮೇಲೆ ಇಷ್ಟು ಪೇಜಸ್ ಹೋಲ್ಸಿದ್ದು ಅಂತ ಬರೆದು ಹೋಗಿದ್ದಾರೆ.
ಹ್ಞೂ ಹ್ಞೂ
ಮೊದಲಿಗೆ ನಾವು ಈ ಪುಸ್ತಕವನ್ನು ಜನರ ಕೈಲೇ ಕೊಡ್ತಿದ್ವಿ ನೋಡಲಿಕ್ಕೆ, ಜನರ ಕೈಲೇ ನೋಡಿ ಅವರೆಲ್ಲ ಸ ನೋಡಿ ಹೋಗ್ತಿದ್ರು.
ಹಾಂ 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 ಹಾಂ
ಅದು ಮುಟ್ಟಿ ಹಾಳಾಗ್ಲಿಕ್ಕತ್ತು. ಹಾಳಾಗ್ಲಿಕ್ಕತ್ತ ತಕ್ಷಣ ಜನರ ಕೈಲಿ ಕೊಡೋದನ್ನು ಸ್ಟಾಪ್ ಮಾಡಿದ್ವಿ.
ಹಾಂ ಹಾಂ
ಆ ನಂತರ ನಾವೇ ಹೀಗೆ ತೋರಿಸ್ತಾ ಇದ್ದೀವಿ. ಈಗ ಈ ಪೇಜಸ್ಗಳೆಲ್ಲ ಹಾಳಾಗ್ಲಿಕ್ಕತ್ತು, ಜನರು ಅದನ್ನು ಸಂರಕ್ಷಣೆಯಿಂದ ನೋಡಲಾಗಿ.
ಸರಿ ಸರಿ ಸರಿ. ಹೌದು. ಹಾಂ, ಸಂರಕ್ಷಣೆ ಮಾಡ್ಕೊಂಡು ಬಂದ್ರಿ ಅಲ್ಲಿಂದ ಇಲ್ಲಿವರೆಗೂ.
ಹೌದು ಹೌದು, ಹದಿನೆಂಟುನೂರ ಹದಿನೆಂಟುನೂರ ಅರವತ್ತೈದು ಇದು ಪುಸ್ತಕ ಪ್ರಿಂಟ್.
ಸುಮಾರು ಎರಡು ನೂರು ಆಗಿತ್ತು ಇದು ಅಂದಾಜು ಯಾವಾಗಾಗಿತ್ತು? ಅರವತ್ತೈದು ಅಂದರೆ ಒಂದು ನೂರ ಅರವತ್ತು ವರ್ಷ.
ಹದಿನೆಂಟುನೂರ ಎಪ್ಪತ್ತು ಎರಡರಲ್ಲಿ ಇದು ಆಗಿರೋದು.
ಹಾಂ,
ಇದನ್ನು ಚರ್ಚ್ ಪ್ರಾರಂಭ ನೂರ ಐವತ್ತು ನೂರ ಹ್ಞೂ ಅಷ್ಟು ಕಾಲ.
ನೂರ ಐವತ್ತು ವರ್ಷಗಳ ಕಾಲ, ಐವತ್ನಾಲ್ಕು ವರ್ಷಗಳ ಕಾಲ. ಹಾಂ
ಇಲ್ಲಿ ಪೇಜ್ಗಳಲ್ಲಿ ನೋಡಲಾಗಿ ಇಲ್ಲಿ ಪೇಜ್ಗಳಲ್ಲಿ ಹೋಲ್ಗಳು ಕಾಣಿಸುತ್ತೆ ನೋಡಿ.
ಹ್ಞೂ ಹ್ಞೂ ಹೌದು.
ಇಷ್ಟು ಚಿಕ್ಕದಾಗಿರೋ ಹೋಲ್ಗಳು ಉಳ್ಕೊಂಡಿದೆ. ಹೀಗೆ ನೋಡಿದರೆ ನಿಮಗೆ ಕಾಣಿಸುತ್ತೆ.
ಎಲ್ಲಿ ಹುಟ್ಟು ಬರ್ತಾರೆ ಅಥವಾ ಅವತಾರಗೊಳ್ತಾರೆ ಹಂಗೇನು ಸ್ಪಷ್ಟಪಡಿಸಿಲ್ಲ.
ಆ, ಇಲ್ಲ ಇಲ್ಲ, ಅದನ್ನು ಸ್ಪಷ್ಟಪಡಿಸಿಲ್ಲ ಅವರು.
ಹಾಂ ಹಾಂ.
ಈ ರೀತಿ ಹೋಲ್ಗಳು ಉಳ್ಕೊಂಡಿದೆ. ಇಲ್ಲೂ ನೋಡಿ,
ಸೊ ಇಲ್ಲೂ ನೋಡ್ಬೋದು ನೀವು, ಸಣ್ಣದಾಗಿದೆ ಹೋಲು, ಎಲ್ಲ ಮುಚ್ಚುತ್ತಾ ಬಂದಿದೆ.
ಹಾಂ,
ರಟ್ಟಿನ ಮೇಲೆ ಸ್ವಲ್ಪ ದೊಡ್ಡದಿದೆ ಅಷ್ಟೇ, ಉಳಿದೆಲ್ಲ ಪೇಜ್ಗಳ ರಂಧ್ರಗಳು ಮುಚ್ಚುತ್ತಾ ಬಂದಿರೋದನ್ನು ನಾವು ನೋಡ್ಬೋದು ಇಲ್ಲಿ ಸ್ಪಷ್ಟವಾಗಿ. ನೋಡಿ, ಸುಮಾರು ನೂರ ಅರವತ್ತು ವರ್ಷಗಳಿಂದ ಈ ಬೈಬಲ್ ಬುಕ್ಕನ್ನು ಇವರು ಸಂರಕ್ಷಣೆ ಮಾಡ್ಕೊಳ್ತಾ ಬಂದಿದ್ದಾರೆ. ನೋಡಿ, ಇದು ಮುಚ್ಚಿದೆ ಆಲ್ಮೋಸ್ಟ್ ಸರ್, ಮುಚ್ಚಿಬಿಟ್ಟಿದೆ ರಟ್ಟು.
ಇಲ್ಲಿ ಮುಚ್ಚಿಬಿಟ್ಟಿದೆ. ಆಮೇಲೆ ವಿಶೇಷ ಅಂತಂದರೆ ಇದು ಹಾಳೆ ನಿರ್ಜೀವ ವಸ್ತು, ಇದಕ್ಕೆ ಜೀವ ಇರಲ್ಲ, ನಿರ್ಜೀವ ವಸ್ತು.
ಹೌದು ಹೌದು.
ನಾಗಲಿಂಗ ಸ್ವಾಮಿಗಳು ಒಂದು ತಮ್ಮ ಹಸ್ತಸ್ಪರ್ಶದಿಂದ ಇದಕ್ಕೆ ಒಂದು ಜೀವವನ್ನು ತುಂಬಿದರು.
ಹ್ಞೂ ಹ್ಞೂ ಹ್ಞೂ
ತಾನೇ ಹೋಲು ಕೂಡಬೇಕಂದ್ರೆ ಜೀವ ಇರೋದಕ್ಕೆ ಮಾತ್ರ ಅದು ಮಾಯಲಿಕ್ಕೆ ಸಾಧ್ಯ, ಜೀವ ಇಲ್ದಿರೋದು ಮಾಯೋದಿಲ್ಲ.
ಹೌದು ಹೌದು.
ಆ ರೀತಿಯೆಲ್ಲ ಇದು ಹೋಲು ಕುಟ್ಕೊಂತ ಬಂತು. ವಿಶೇಷ ಅಂತಂದರೆ ಆ ಒಂದು ರೂಪಾಯಿ ಜಾಗದಲ್ಲಿ ಏನು ಅಕ್ಷರಗಳೆಲ್ಲ ಹೋಗಿದ್ದು ಹೋಲು ಹಾಕಿದಾಗ ಅವೆಲ್ಲ ವಾಕ್ಯಗಳು ಮತ್ತೆ ಕೂಡ್ಕೊಂಡಿದ್ದಾವೆ, ಅದೇ ವಾಕ್ಯ ಕೂಡ್ಕೊಂಡಿದೆ, ಅದೇ ಅರ್ಥವನ್ನು ಕೊಡ್ತಾ ಇದೆ ಪುಸ್ತಕ.
ಹ್ಞೂ ಹ್ಞೂ ಹೋ ಹೋ ಹೌದು. ಹಾಂ, ಮತ್ತು ಕೂಡ್ಕೊಂಡಿದ್ದಾವೆ. ಹಾಂ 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 ಹಾಂ
ಅದು ಇನ್ನೂ ವಿಶೇಷ. ಯಾವ ವಾಕ್ಯಗಳು ಆ ಒಂದು ರೂಪಾಯಿ ಜಾಗದಲ್ಲಿ ಹೋಲಾಗ್ದಾಗ ಹೋಗಿದ್ದು ಅದೇ ವಾಕ್ಯ ಮತ್ತೆ ಅದೇ ವಾಕ್ಯಗಳು ಬಂದಿದ್ದಾವೆ, ಅದೇ ಅರ್ಥವನ್ನು ಮತ್ತೆ ಪುಸ್ತಕ ಕೊಡ್ತಾ ಇದೆ.
ಹ್ಞೂ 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 ತುಂಬ ವಿಶೇಷ ಇದು.
ಹೌದೌದು,
ಯಾವ ಮಠದಲ್ಲೂ ನಾವು ಇದನ್ನು ಕಾಣಲಿಕ್ಕೆ ಸಿಗೋದಿಲ್ಲ.
ಈ ರೀತಿಯದೆಲ್ಲ ಪುಸ್ತಕ ಕೂಡ್ತಾ ಬರ್ತಾ ಇದೆ. ಅದು ಇನ್ನು ಸಮಯ ನೋಡಬೇಕು, ನಾಗಲಿಂಗ ಸ್ವಾಮಿಗಳು ಯಾವ ಸಮಯಕ್ಕೆ ಅವತರಿಸ್ತೇನೆ ಅಂತ ಅವರ ಒಂದು ಆಗಮಿಸುವಂಥ ಸಮಯ, ಅದಕ್ಕೆ ಯಾವ ಕಾಲಘಟ್ಟ ಕೂಡಿ ಬರಬೇಕೋ ಏನೋ ಅಂತ ಗೊತ್ತಿಲ್ಲ.
ಫಾರ್ ಎಕ್ಸಾಂಪಲ್, ಹಾಂ ಹಾಂ
ಒಟ್ಟು ನಾನು ಹಾಂ
ನಾವೆಲ್ಲ ನಾವೆಲ್ಲ ಆಶಿಸೋದೇನೆಂದರೆ ನವಲಗುಂದದಲ್ಲೇ ಮತ್ತೆ ಹುಟ್ಟು ಬರಲಿ ಅಂದ್ಕೊಂಡು. ರಾಯಚೂರದಲ್ಲಿ ಹುಟ್ಟಿದ್ದು ಮತ್ತು ನವಲಗುಂದ ಅದೊಳಗಿರಿ.
ಹೌದು, ಜವಳಗೇರಿಯಲ್ಲಿ ಇದು ಬೆಳಗ್ಗೆ ಪೂಜೆ ಟೈಮಲ್ಲಿ ಮಾತ್ರ ಇದು ಬಂದರೆ ದರ್ಶನಕ್ಕೆ ಲಭ್ಯ.
ಹಾಂ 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 ಉಳಿದ ಟೈಮಲ್ಲಲ್ಲ.
ಯಾರಾದರೂ ಬರೋರಿದ್ದರೂ ಸಹಿತ
ಹ್ಞೂ
ಮುಂಚಿತವಾಗಿ ಒಂದು ಫೋನ್ ಮಾಡಿ ಒಂದು ಪ ಮುಂಚಿತವಾಗಿ ಅದಕ್ಕೆ ಟೈಮನ್ನು ರಿಸರ್ವ್ ಮಾಡ್ಕೊಂಡು ಬರೋದು ಒಳ್ಳೆಯದು. ಯಾಕಂದರೆ ನಾವು ಎಂಟರಿಂದ ಒಂಬತ್ತು ಗಂಟೆ ಸಮಯಕ್ಕೆ ಒಳಗಡೆನೇ ನಾವು ತೋರಿಸೋದು.
ಎಂಟು ಗಂಟೆ ಬರಬೇಕು. ಹ್ಞೂ ಆ ಟೈಮ್ ಅದು ತೋರಿಸೋದಿಲ್ಲ.
ಮಹಾಮಂಗಳಾರತಿ ಆದ ನಂತರ ಮತ್ತೆ ಅದನ್ನು ತೋರಿಸೋದಿಲ್ಲ, ಮತ್ತೆ ಮರುದಿವಸನೇ ನಾವು ತೋರಿಸೋದು.
ಅಂದರೆ ಡೈಲಿ ಇದು ಮಾಡ್ತೀರ, ಅದನ್ನು ತೋರಿಸೋದು ಮತ್ತೆ
ಹಾಂ, ಡೈಲಿ ತೋರಿಸ್ತೇವೆ, ಹಬ್ಬ ಹರಿದಿನಗಳನ್ನು ಹೊರತುಪಡಿಸಿ.
ಹೊರತುಪಡಿಸಿ.
ವಿಶೇಷ ದಿವಸಗಳಿದ್ದಾಗ ತೋರಿಸ್ಲಿಕ್ಕಾಗಲ್ಲ.
ಹ್ಞೂ ಹ್ಞೂ
ಹಬ್ಬ ಹರಿದಿನಗಳನ್ನು ಹೊರತುಪಡಿಸಿ ನಾರ್ಮಲ್ ಡೇಸ್ಗಳಲ್ಲಿ ನಾವು ತೋರಿಸ್ತೇವೆ ಇದನ್ನು.
ಇದು ಪವಾಡನೆ ಅಂತಲೇ ಹೇಳ್ಬೋದು ನಾವು.
ಅಲ್ಲ, ಹಾಳೆ ನಿರ್ಜೀವ ವಸ್ತು ಇದು.
ಅದೇ ಅದೇ
ಆ ನಿರ್ಜೀವ ವಸ್ತುವನ್ನು ಅದು ಕೂಡ್ತಾ ಬರ್ತಾ ಇದ್ದಾಗ ಮಾಡಿದಾರಲ್ಲ ನಾಗಲಿಂಗ ಸ್ವಾಮಿಗಳ ಒಂದು ಆ ಪವಾಡ ಎಷ್ಟು ಇರ್ಬೋದು ಅಂತ.
ಅದೇ ಹಾಂ ಹೌದು.